ಜಾಮೀನು ನಿರೀಕ್ಷೆಯಲ್ಲಿದ್ದಂಥ ರೇವಣ್ಣಗೆ ಮತ್ತೆ ಶಾಕ್ ಎದುರಾಗಿದೆ. ಜಾಮೀನು ಅರ್ಜಿ ಸಲ್ಲಿಸಿದ ಪ್ರಜ್ವಲ್ ರೇವಣ್ಣಗೆ ರೇವಣ್ಣಗೆ ಒಂದು ಕಡೆ ಹೇಳಬೇಕು ಅಂತ ಹೇಳಿದ್ರೆ ನಿರಾಸೆ ನಿರಾಸೆ ಮೂಡ್ತಾ ಇದೆ ಅವರಿಗೆ. ಕೋರ್ಟ್ಗೆ ಜಾಮೀನು ಅರ್ಜಿ ಸಲ್ಲಿಸಿದ್ದಾರೆ ರೇವಣ್ಣ ಪರ ವಕೀಲ. ಇವತ್ತು ಜಾಮೀನು ಕೋರಿ ಮತ್ತೆ ಕೋರ್ಟ್ ಮೊರೆ ಹೋಗಿದ್ರು. ರೇವಣ್ಣ ಪರ ವಕೀಲರು ನ್ಯಾಯಾಲಯಕ್ಕೆ ಅರ್ಜಿಯನ್ನು ಹಾಕೊಂಡಿದ್ರು. ಇನ್ನೂ ನಾಲ್ಕು ದಿನಗಳ ಕಾಲ ರೇವಣ್ಣಗೆ ಜಾಮೀನು ಸಿಗೋದು ಅನುಮಾನ. ತನಿಖಾ ಭಾಗವಾಗಿ ನಾಲ್ಕು ದಿನಗಳು ಕೂಡ ರೇವಣ್ಣ ಎಸ್ ಐ ಟಿ ಕಸ್ಟಡಿಯಲ್ಲೇ ಇರಬೇಕು. ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ ಸಿಕ್ಕೇ ಇಲ್ಲ. ಪ್ರಜ್ವಲ್ ರೇವಣ್ಣ ಮೇಲೆ ರೆಡ್ ಕಾರ್ನರ್ ನೋಟಿಸ್ ಕೂಡ ಚಿಂತನೆ ನಡೀತಾ ಇದೆ. ಈಗ ರೇವಣ್ಣ ಕತೆ ನಾವು ನೋಡಿದ್ರೆ ಜಾಮೀನು ಸಿಗುತ್ತಾ ಜಾಮೀನು ಸಿಗುತ್ತಾ ಅಂತ ನೋಡಿದ್ರೆ ಇನ್ನೂ ನಾಲ್ಕು ದಿನಗಳ ಕಾಲ ಜಾಮೀನು ಸಿಗೋದು ಡೌಟ್. ಎಸ್ ಐ ಟಿ ಕಸ್ಟಡಿಯಲ್ಲಿ ಸದ್ಯ ರೇವಣ್ಣ ಇದ್ದಾರೆ. ಕಸ್ಟಡಿಯಲ್ಲಿರುವ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಪರ ವಕೀಲರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ವಶದಲ್ಲಿ ಇರಬೇಕಾದ್ರೆ ಜಾಮೀನು ಕೊಟ್ಟುಬಿಟ್ರೆ ನಾವು ತನಿಖೆ ಮಾಡೋದು ಹೇಗೆ, ರೇವಣ್ಣ ಕೂರಿಸ್ಕೊಂಡು ಕೇಳೋದು ಹೇಗೆ ಪ್ರಶ್ನೆಗಳನ್ನು, ಜಾಮೀನು ಕೊಡಬೇಡಿ ಆಕ್ಷೇಪಣೆ ಅವರದು. ಹಿನ್ನೆಲೆಯಲ್ಲಿ ಸದ್ಯಕ್ಕೆ ರೇವಣ್ಣಗೆ ಜಾಮೀನು ಸಿಗೋದು ಕಷ್ಟ.